ಪರಾಶಕ್ತಿ, ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನಿವತ್ತು ಮುಷ್ಟೂರು ಪಂಚಾಯಿತಿ ಚಿಕ್ಕನಗವಾರ ಗ್ರಾಮದಲ್ಲಿ ಮೇಲ್ಮರುವತ್ತೂರು ಪ್ರವಾಸವನ್ನು ಚಾಲನೆ ನೀಡೋಕ್ಕೆ ನಮ್ಮ ಪಂಚಾಯತಿನ ನಾಯಕರು, ಮುಖಂಡರು ಬಂದು ಇವತ್ತು ಚಾಲನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಊರಿನ ಗ್ರಾಮಸ್ಥರು, ಹಿರಿಯರು, ಕಿರಿಯರು ಮತ್ತು ಅಣ್ಣ ತಮ್ಮಂದಿರು ಮತ್ತು ವಿಶೇಷವಾಗಿ ನಮ್ಮ ಓಂ ಶಕ್ತಿ ತಾಯಂದಿರು ಎಲ್ಲರೂ ಸೇರಿ ಇವತ್ತು ಪ್ರವಾಸವನ್ನು ಪೂಜಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜನವರು ಮತ್ತು ಕಾಡೇನಹಳ್ಳಿ ನಾಗರಾಜನವರು ಬರಬೇಕಾಗಿತ್ತು. ಪಂಚಾಯತಿನ ಎಲ್ಲಾನು ಹೋಗೋಕ್ಕಾಗಲ್ಲ ಅಂತ ಅದಕ್ಕೋಸ್ಕರ ಈ ನಮ್ಮ ಪಂಚಾಯತಿನ ನಾಯಕರು ಮತ್ತು ಮುಖಂಡರನ್ನು ಕಳಿಸಿ ಆ ಬಸ್ಸಿನ ಕಾರ್ಯಕ್ರಮ ಪ್ರವಾಸವನ್ನು ಮಾಡಿಸಿ ಕಳಿಸ್ಬೇಕು ನೀವು ಅಂತ ಹೇಳಿದ್ದಕ್ಕೆ ನಾವು ಬಂದು ಈ ಕಾರ್ಯಕ್ರಮನ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಪ್ರತಿ ವರ್ಷವೂ ಮೇಲ್ಮರುವತ್ತೂರಿಗೆ ತಾಯಂದಿರು ದರ್ಶನ ಮಾಡ್ಕೊಂಬರೋಕ್ಕೆ ಪ್ರತಿ ವರ್ಷ 7 ವರ್ಷದಿಂದ ಸತತ ಕಳಿಸ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷನೂ ಕಳಿಸಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಶಾಸಕರ ಮೇಲೆ ಇರಬೇಕು. ಯಾಕಂದ್ರೆ ನೀವೆಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ನಮ್ಮ ಶಾಸಕರು ನಮ್ಮ ಜೊತೆಯಲ್ಲಿದ್ದಾರೆ ಇವತ್ತು, ಅಲ್ವಾ? ಇವತ್ತು ನೀವೆಲ್ಲರೂ ಶಾಸಕರು ಆಶೀರ್ವಾದ ಮಾಡೋದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ. ಇವಾಗ ಯಾವ ತಾಲೂಕನ್ನ ನೋಡ್ತಾ ಇದ್ದಾರೆ ಬಸ್ಸುಗಳು ಹೋಗೋದು? ಅದೇ ನಮ್ಮ ತಾಲೂಕಲ್ಲಿ ಎಲ್ಲ ಅಲ್ಲಿ 2 ಬಸ್ಸು 3 ಬಸ್ ಒಂದು ಅಲ್ಲಿಗೆ ಎಷ್ಟು ಬಸ್ ಬೇಕಾದರೂ ತಾಯಂದಿರು ಹೋಗಿ ದರ್ಶನ ಮಾಡ್ಕೊಂಡ್ಬರ್ಬೇಕು ಅಂತೇಳಿ ಇವತ್ತು ಕಳಿಸ್ತಾ ಇದ್ದಾರೆ. ಅದೇ ರೀತಿ ನೀವು ಮೇಲ್ಮರುವತ್ತೂರಿಗೆ ಹೋಗಿ ಮಕ್ಕಳೆಲ್ಲ ಜೊತೆಯಲ್ಲಿರ್ತಾರೆ, ಹುಷಾರಾಗಿ ಕೈಯಲ್ಲಿ ಇಟ್ಕೊಂಡು ಹೋಗು. ಯಾಕಂದರೆ ಲಕ್ಷಾಂತರ ಭಕ್ತಾದಿಗಳು ಇರ್ತಾರೆ ಅಲ್ಲಿ. ಹೋಗಿ ಆ ದೇವ್ರ ಹತ್ರ ದರ್ಶನ ಮಾಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಒಳ್ಳೆ ಮಳೆ ಬೆಳ್ಳಿ ಬೆಳೆ ಆಗಲಿ, ಮಕ್ಕಳು ವಿದ್ಯಾಭ್ಯಾಸ ಆಗಲಿ, ನಾವು ಆರೋಗ್ಯ ಥರ ಇರಬೇಕು, ನಾವು ಚೆನ್ನಾಗಿರ್ಬೇಕು, ನಮ್ಮ ಊರೆಲ್ಲ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕು. ವಿಶೇಷವಾಗಿ ಪೂಜೆಯನ್ನು ಮಾಡಿಸಿ ನಮಗೆ ಯಾವುದೇ ಒಂದು 24ರಲ್ಲಿ ಘಟನೆಗಳು ನಡೆದು ಅದೇ 2025ರಲ್ಲಿ ಯಾವುದೇ ಅಂಥ ಘಟನೆಗಳು ನಡಿಬಾರ್ದು ಅಂತೇಳಿ ನೀವು ದೇವ್ರ ಹತ್ರ ಆಶೀರ್ವಾದ ಮಾಡ್ಕೊಂಬನ್ರಿ. ನೀವೆಲ್ಲ ಹೋಗಿ ಆ ದೇವ್ರ ಹತ್ರ ಹರಕೆ ಮಾಡ್ಕೊಂಬನ್ರಿ, ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ. ನೆಕ್ಸ್ಟ್ ಇಯರು ನಾವು ಹೋಗ್ತೀವಿ ಅಲ್ಲಿಗೆ, ಪ್ರತಿ ವರ್ಷನೂ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತಾ ಇರ್ತೀವಿ. ಆ ರೀತಿ ನಾವು ಮಾಡ್ಕೊಂಡ್ ಬರುವಾಗ ನಮ್ಮ ಶಾಸಕರು ನಮ್ಮ ಜೊತೆಯಲ್ಲಿದ್ದಾರೆ. ಮುಂದಿನ ದಿನಗಳಿಗೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಶಾಸಕರ ಮೇಲೆ ಇರಬೇಕು. ಅವ್ರ ಕೈಯ ಬಲಪಡಿಸಿದಾಗ ಅವರು ಅಧಿಕಾರದಲ್ಲಿ ಇನ್ನೂ ಏನು ಬೇಕಾದರೂ ಮಾಡಿ ಒಳ್ಳೆಯ ಕೆಲಸಗಳನ್ನ ನಮ್ಮ ತಾಲೂಕಿಗೆ ಮಾಡ್ತಾರೆ ಅಂತ ನೀವೆಲ್ಲರೂ ಆಶೀರ್ವಾದ ಮಾಡ್ತೀರಂತೇಳಿ ಇವತ್ತೆಲ್ಲ ನಮ್ಮ ನಾಯಕರು ಮತ್ತು ಎಲ್ಲರೂ ಬಂದು ಇವತ್ತು ಈ ಪ್ರವಾಸನ ಹಮ್ಮಿಕೊಂಡು ಇವತ್ತು ಪ್ರವಾಸನ ಪೂಜೆ ಕ್ರಮ ಮಾಡಿ ಕಳಿಸ್ತಾ ಇದ್ದಾರೆ. ಓಂ ಶಕ್ತಿ.
ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ.
ಮುಷ್ಟೂರು ವ್ಯಾಪ್ತಿಯ ಬರುವಂತ ಚಿಕ್ಕನಗವಾರ ಗ್ರಾಮದಲ್ಲಿ ಇವತ್ತು ಏನ್ ಹಮ್ಮಿಕೊಂಡಿದ್ದೀರಿ ಓಂ ಶಕ್ತಿ ತಾಯಂದಿರ ಪ್ರಯಾಣದ ಚಾಲ್ತಿಯಾಗಿ ಬಂದಿರುವಂತ ಎಲ್ಲ ಗಣ್ಯರಿಗೂ, ಈ ಊರಿನ ತಾಯಂದಿರಿಗೂ ಎಲ್ರಿಗೂ ನಮಸ್ಕರಿಸ್ತಾ, ಏನಿವತ್ತು ಪ್ರತಿ ವರ್ಷನೂ ಸತತ 7-8 ವರ್ಷದಿಂದ ನಮ್ಮ ಜನಪ್ರಿಯ ಶಾಸಕರಾದಂತ ಸಮೃದ್ಧಿ ಮಂಜಣ್ಣವರು ಹಮ್ಮಿಕೊಂಡಿರುವಂತ ಚಾಲ್ತಿಯ ವರ್ಷ ವರ್ಷನೂ ನಡ್ಸ್ಕೊಂಡ್ ಬರ್ತಾ ಇರಕ್ಕಂತ ತಾಯಂದರಿಗೆ ಮಾತು ಕೊಟ್ಟ, 7-8 ವರ್ಷದಿಂದ ಮಾತು ಕೊಟ್ಟಂತೆ ತಾಯಂದರಿಗೆ ತಕ್ಕಂಗೆ ಇವತ್ತು ಅದೇ ರೀತಿ ಆ ತಾಯಿಯವರ ಆಶೀರ್ವಾದ ಪಡಿಬೇಕು ಅಂತ ಹೇಳ್ಬಿಟ್ಟು ಇವತ್ತವರೆಗೂ ಆ ಮಾತನ್ನ ಸಾಚದೆ ತಪ್ಪದೆ ನಡ್ಸ್ಕೊಂಡ್ ಬರ್ತಾ ಇರ್ತಕ್ಕಂತ ನಾಯಕರು ಹಾಗೆ ಶಾಸಕರು ಅಂತಂದ್ರೆ ನಮ್ಮ ಸಮೃದ್ಧಿ ಮಂಜಣ್ಣವರು. ಹಾಗೆ ಕಳೆದ 1.5 ವರ್ಷ ಹಿಂದೆ, 2 ವರ್ಷ ಹಿಂದೆ ಇದೇ ಊರಿನ ಶ್ರೀರಾಮ ಮಂದಿರವನ್ನ ಕಟ್ಸೋದಿಕ್ಕೆ ನಮಗೆ ದುಡ್ಡಿನ ಅಡಚಣೆ ಇದೆ, ನೀವು ತಾವು ಸಹಾಯ ಮಾಡ್ಬೇಕು ಅಂತ ಹೇಳಿದಾಗ ತಾಚು ತೋಚದೆ ಏನೇ ಒಂದು ಹೇಳಿದಿರ ನಾನು ಬಂದು ಅದು ಎಷ್ಟೇ ಇದ್ರೂ ಕೂಡ ನಾನು ನೆರವೇರಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದು ನೆರವೇರಿಸ್ಕೊಟ್ರು. ಹಾಗೆ ಈ ಊರಿಗೆ, ಈ ಊರು ಹುಟ್ಟಿದಾಗಿಂದ ಬಸ್ ಸೌಕರ್ಯ ಇರ್ಲಿಲ್ಲ. ಅದೇ ರೀತಿ ನಾವು ಹೋಗ್ಬಿಟ್ಟು ನಮ್ಮ ನಾಯಕರೆಲ್ಲ ಹೋಗ್ಬಿಟ್ಟು, ಓ ಇವತ್ತು ಈ ಊರಿಗೆ ಬಸ್ ಸೌಕರ್ಯ ಇಲ್ಲ, ನೀವೇನ್ ಮಾಡಿದ್ರು ನಿಮ್ಮ ಪೀರಿಯಡ್ ಅಲ್ಲಿ ನೀವು ಮಾಡ್ಕೊಡ್ಲೇಬೇಕು. ಅಲ್ಲಿರುವಂತವ್ರು ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ಅಕ್ಕ ತಂಗಿಯರು, ಮುದುಕರು ಇದ್ದಾರೆ, ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗುವಂತ ಸಮಯದಲ್ಲಿ ಅವರು ತುಂಬಾ ಅಡಚಣೆ ಆಗ್ತಾ ಇದೆ. ನೀವ್ ಏನಾದ್ರೂ ಮಾಡಿ ಅವ್ರಿಗೆ ತೊಂದರೆ ಆಗದೆ, ತುಂಬಾ ತೊಂದರೆ ಆಗ್ತಾ ಇದೆ, ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಒಂದೇ ಒಂದು ಮಾತು ಹೇಳೋದ್ರಲ್ಲಿ ನಮ್ಮ ನಾಯಕರೆಲ್ಲರೂ ಹೋಗಿ ಅದೇ ರೀತಿ ಅವರು ಬರೀ ಒಂದು 10 ದಿವಸ ಒಳಗಡೆ ಅದೇ ಫ್ರೀ ಬಸ್ಸನ್ನು ಹಾಕ್ಸ್ಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಶಾಸಕರು ನಿಮ್ಮೂರ ಪರವಾಗಿ, ನಮ್ಮ ಎಲ್ಲರ ಪಂಚಾಯಿತಿ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ, ಹಾಗೆ ಈ ಚಾಲ್ತಿಯ ವಿಚಾರದಲ್ಲಿ ಬಂದಂತ ನಾಯಕರು NRS ಸತ್ತಣ್ಣವರಾಗ್ಬೋದು, ನಮ್ಮ ಮಾರ್ಕೊಂಡಣ್ಣವರಾಗ್ಬೋದು, ಹೀಗೆ ಬದ್ದೂರು ವಾಸು ಅವರಾಗ್ಬೋದು, ಮತ್ತೆ ನಿಮ್ಮ ಊರಿನ ಸದಸ್ಯರಾಗಿರುವಂತ ಮಣಣ್ಣ ಅವರಾಗಿರ್ಬೋದು, ಹಿರಿಯರು, ಮತ್ತೆ ಮಂಜು ಅವರಾಗಿರ್ಬೋದು, ತಮ್ಮೆಲ್ರಿಗೂ ಸ್ವಾಗತ. ನಮ್ಮ ಇದನ್ನ ನಿಮ್ಮೆಲ್ಲರನ್ನು ಸ್ವಾಗತಿಸೋದಕ್ಕೆ ಬಂದಂತ ಅವ್ರಿಗೆಲ್ರಿಗೂ ವಂದಿಸ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.